ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಎಚ್ ಎಮ್ ಶಿವಾನಂದಯ್ಯ, ಎಸ್ ಗಂಗಲಾಪುರ ಗಣಿಭಾದಿತ ಸಂತ್ರಸ್ತ ರೈತ ಸಮುದಾಯ ಎನ್ನುವ ನಿಟ್ಟಿನಲ್ಲಿ ಸಂಡೂರಿನ ಸುತ್ತ ಸಂಡೂರು ಮರುಸ್ಥಾಪನೆ ಎನ್ನುವ ಸಮಿತಿಯ ಸಂಸ್ಥಾಪಕರು ಆಗಿದ್ದು, ಈ ಸಮಿತಿಯ ಮುಖ್ಯ ಉದ್ದೇಶ ಕನಿಷ್ಠ ಒಂದು ಲಕ್ಷ ಎಕರೆ ರೈತರ ಜಮೀನಿನಲ್ಲಿ ಸಹಜ ಕೃಷಿಯಲ್ಲಿ ಅರಣ್ಯ ಬೆಳೆಸುವುದು, ರೈತರ ಜಮೀನುಗಳಲ್ಲಿ ಅರಣ್ಯೀಕರಣ. ಈಗಾಗಲೇ ಸಂಡೂರಿನಲ್ಲಿ ಗಣಿಗಾರಿಕೆಯು ಹೆಚ್ಚುತ್ತಿದ್ದು, ಸಾಕಷ್ಟು ಆಮ್ಲಜನಕ ಕಡಿಮೆಯಾಗುವ ಅನುಭವ ಅತಿ ಹೆಚ್ಚು ಇರುವುದರಿಂದ ಮುಂದಿನ ಪೀಳಿಗೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರೈತರ ಜಮೀನಿನಲ್ಲಿ ತೇಗ, ಗಂಧ, ರಕ್ತಚಂದನ, ನೇರಳೆ, ಪೇರಲೆ ಇನ್ನು ಹಲವಾರು ಗಿಡ ಮರ ತರಕಾರಿಗಳನ್ನು ಬೆಳೆಯಬಹುದು. ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಆರೋಗ್ಯದ ಶುಚಿತ್ವವನ್ನು ಕಾಪಾಡುವಲ್ಲಿ ಒಳ್ಳೆಯ ಜನಪರ ರೈತಪರ ಕಾಳಜಿಯನ್ನು ಇಟ್ಟುಕೊಂಡು ಸಮಿತಿಯನ್ನು ರಚನೆ ಮಾಡಲಾಗಿದೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಮಿತಿಯ ಸಂಡೂರು ತಾಲೂಕಿನ ಸಂಚಾಲಕರಾಗಿ ಹೊನ್ನೂರ್ ಸ್ವಾಮಿ, ಸಹ ಸಂಚಾಲಕರಾಗಿ ಕೆ ಶಾಂತಕುಮಾರ್, ಕೆ ಕೃಷ್ಣಪ್ಪ, ಎಚ್ ವೆಂಕಟೇಶಲು, ವಕೀಲರು ವಿ ಕುಮಾರಸ್ವಾಮಿ, ಜಿ ಸಿದ್ದಲಿಂಗಪ್ಪ, ಕೆ ದೇವೇಂದ್ರ, ಡಿ ಶೋಭಾ, ಎಂ ಶಾರದಮ್ಮ ಈ ಸಂದರ್ಭದಲ್ಲಿ ಆಯ್ಕೆಯಾದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಸಂಡೂರು ಸುತ್ತ ಸಂಡೂರು ಮರುಸ್ಥಾಪನೆಯ ಸಂಚಾಲಕರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಈ ಸಂಸ್ಥೆಯ ಸಂಸ್ಥಾಪಕರಿಗೆ ಹಾಗೂ ನನ್ನನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಇದರ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹಾಕಿದ ಮೇಲೆ ನಾನು ಪ್ರಾಮಾಣಿಕ ಪ್ರಯತ್ನದಲ್ಲಿ ರೈತರಿಗೆ ನ್ಯಾಯ ಕೊಡಿಸುವ ಎಲ್ಲ ಹೋರಾಟವನ್ನು ಮಾಡುತ್ತೇನೆಂದು ನಿಮ್ಮ ಮುಂದೆ ನಾನು ಪ್ರಾಮಾಣೀಕರಿಸಿ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಈ ಗಣಿಬಾಧಿತ ರೈತರಿಂದ ಏನು ದುಡಿಸಿಕೊಂಡಿರ್ತಕ್ಕಂಥ ಹಣ ಇದೆ, ಈ ರೈತರ ದುಡ್ಡು ರೈತರಿಗೆ ಸೇರಲಿ ಅಂತ ಹೋರಾಟ ಮಾಡ್ಕೊಂಬಂದು ಅವರ ಜೀವನವನ್ನೇ ಮುಡುಪಿಟ್ಟಿರ್ತಕ್ಕಂಥವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಹೇಳ್ತಾ ಇದನ್ನು ನಾನು ಮುನ್ನಡೆಸಲಿಕ್ಕೆ ಸದಾಕಾಲ ಸಿದ್ಧನಿದ್ದೇನೆ ಅಂತ ಹೇಳ್ತಾ ತಮ್ಮ ಮುಂದೆ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತಿನ ಮಾಧ್ಯಮಗೋಷ್ಠಿಯ ಉದ್ದೇಶ ತಮಗೆ ಈಗಾಗಲೇ ಭಾಳ ವರ್ಷದಿಂದ ಅನುಭವನೂ ಇದೆ ಮತ್ತು ಇತ್ತೀಚಿನ ಕೆ ಎಮ್ ಆರ್ ಸಿ ಜೊತೆಗಿನ ನಮ್ಮ ಮನವಿಗಳು ಮತ್ತು ಅಲ್ಲಿ ಆದ ಅಂಗೀಕಾರ ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಏನು ಕೆ ಎಮ್ ಆರ್ ಸಿಗೆ ನಿರ್ದೇಶನ ನೀಡಿದ್ದಾರೆ, ಆ ವಿಷಯ ಪತ್ರಿಕೆ ತಮ್ಮ ಪತ್ರಿಕೆ ಮಾಧ್ಯಮದ ಮೂಲಕನೇ ಬಂದಿದೆ. ಈಗ ನಾವು ಇವತ್ತಿನ ಈ ಸಭೆ ಉದ್ದೇಶ ನಮ್ಮ ಎರಡು ಸಂಸ್ಥೆಗಳು ಮನವಿದಾರಾಗಿದ್ವಿ ಕೆ ಎಮ್ ಆರ್ ಸಿ ಎಲ್ಗೆ. ಒಂದು ಗಣಿಭಾದಿತ ರೈತ ಸಮುದಾಯದ ರೈತರ ಕೃಷಿ ಜೀವನ, ಅವರ ಜಮೀನಿನಲ್ಲಿ ಅರಣ್ಯ ಬೆಳೆಸುವುದು, ಅರಣ್ಯ ಸಹಜ ಕೃಷಿಯಲ್ಲಿ ಅರಣ್ಯ ಬೆಳೆಸುವುದು ಒಂದು. ಅದರಲ್ಲಿ ಶ್ರೀಗಂಧ, ರಕ್ತಚಂದನ, ನೇರಳೆ, ಮಹಾಗನಿ ಈ ರೀತಿಯ ಅರಣ್ಯ ಸಸ್ಯಗಳು, ಅದರ ಜೊತೆ ಸೀತಾಫಲ, ನೇರಳೆ ಅರಣ್ಯ ಇಲಾಖೆಯವರು ಹೇಳಿದರು. ಕಾರಣ ಏನು ಅಂತಂದರೆ, ಅರಣ್ಯ ಪುನಶ್ಚೇತನ ನಿಧಿ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಅರಣ್ಯ ಇಲಾಖೆಯವ್ರ ಕೈಯಾಗ ಕೊಟ್ಟಿದೆ ಕೆ ಎಮ್ ಆರ್ ಸಿ. ಈ ರೀತಿ ಒಟ್ಟಾರೆ ಮುನ್ನೂರ ಐವತ್ತೆಂಟು ಸಂಸ್ಥೆಗಳಿಗೆ ಮೂವತ್ತು ಸಾವಿರ ಎರಡು ಸಾವಿರ ಕೋಟಿನ ಖರ್ಚು ಮಾಡೋಕ್ಕೆ ಕೆಲವು ಸಂಸ್ಥೆ ಕೆಲವು ಯೋಜನೆಗಳಿಗೆ ಅಂಗೀಕಾರ ನೀಡಿದೆ, ಕೆಲವು ಯೋಜನೆಗಳು ಟೆಂಡರ್ ಕರೆದಿದ್ದಾರೆ. ಅವೆಲ್ಲ ಪ್ರಕ್ರಿಯೆ ನಡೆದದ್ದು ಗೊತ್ತಾದಂಥ ಸಿದ್ದರಾಮಯ್ಯನವರು, ಅದು ನಮ್ಮ ಮನವಿ, ಅಲ್ಲೆಲ್ಲ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಹೋಗಿ ಮನವಿ ಆಗಿದಾಗ ಅವರೊಂದು ಸಭೆ ಕರೀತಾರೆ ಸೆಕ್ರೆಟ್ರಿಯೇಟ್ನ ಹದಿಮೂರು ಜನ ನಿರ್ದೇಶಕರನ್ನ ಕರೆದು, ಏನಪ್ಪ ಇದು ವಿಶೇಷ ಯೋಜನೆ, ವಿಶೇಷ ಹಣ, ನೀವು ಈ ಟೆಂಡರ್ ಕರೆಯೋದು ಅಡ್ವಾನ್ಸ್ ಕೊಡೋದು ಮಾಡಬೇಡಿ, ಕೆಲಸ ಮಾಡಿಸ್ಕೊಳ್ರಿ, ವಾರಕ್ಕೊಂದು ಸಲ ಬಿಲ್ ಕೊಡ್ರಿ ಅವ್ರಿಗೆ ಅಂತೇಳಿ ಹೇಳಿದ್ದು ಪತ್ರಿಕೆಯಲ್ಲಿ ನೀವೆಲ್ಲ ಹಾಕಿದ್ದೀರಿ. ಈಗ ಯಾವ ಮಟ್ಟ ಇದೆ ಅದು ಅಂತಂದರೆ, ನಮ್ಮ ಮನವಿ ಅದು ಮುನ್ನೂರೈವತ್ತೆಂಟರಾಗ ನಮ್ಮ ಎರಡು ಯೋಜನೆಗಳು ಅಂಗೀಕಾರ ಆಗಿದೆ. ಅಲ್ಲಿ ಓವರ್ಸೈಟ್ ಅಥಾರಿಟಿಯಲ್ಲಿ ಬಾಲಸುಬ್ರಹ್ಮಣ್ಯಂ ಸಲಹೆಗಾರ ನೇತೃತ್ವದಾಗ ಅಂಗೀಕಾರ ಆಗಿದೆ. ಅಲ್ಲೇ ಬೆಂಗಳೂರಿನಲ್ಲಿ I S I F S officer, retired I S ಅಧಿಕಾರಿ, ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಇಲ್ಲಿಗೆ ಕಳಿಸಿದ್ರು, ರೈತರ ಹತ್ರ ಹೋಗಿ ತಿಳ್ಕೊಂಬರ್ರಿ ಅಂತ. ಪಿ ಮೂರ್ತಿ ಅಂತ ಅವರು ಅವ್ರು ಬಂದು ಈಗ ಎರಡು ದಿನ ಕೆಳಗೆ ಹೋಗಿ ವರದಿ ಕೊಟ್ಟಿದ್ದಾರೆ, ಈ ಯೋಜನೆ ಮಾಡಬಹುದು, ಸುಲಭ ಮತ್ತು ಅತಿ ಉತ್ತಮವಾದ ವಿಶ್ವಕ್ಕೆ ಮಾದರಿಯಾದ ಯೋಜನೆ ಆಗುತ್ತೆ ಅಂತ ಅವರು ವರದಿ ಕೊಟ್ಟಾರಲ್ಲಿ. ಈ ನಮ್ಮದು ಎರಡು ಸಮಿತಿ ಇದ್ವು, ಒಂದು ಗಣಿಬಾಧಿತ ರೈತ ಸಮುದಾಯದ ಮಹಾತ್ಮ ಗಾಂಧಿ ಸಹಕಾರ ಸಂಘ, ಅದು ಅದು ಚುನಾವಣೆ ಆಗಿಲ್ಲ, ಆದ ಕಾರಣ ನಾವು ಸಂಸ್ಥಾಪಕನ ಜೊತೆಗೆ ನಾವು ಮನವಿದಾರಾಗಿದ್ವಿ. ಇನ್ನು ಒಂದು ಸಂಡೂರಿನ ಸುತ್ತ ಸಂಡೂರು ಮರುಸ್ಥಾಪನೆ ಸಂಚಾಲಕ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ವಿ. ಅದ್ರ ಉದ್ದೇಶ ಏನಂದರೆ, ಈಗ ಆಲ್ರೆಡಿ ಗುಡ್ಡಗಳಾಗ ಅರ್ಧ ಅರಣ್ಯ ಕಳೆದಿದ್ದಾರೆ, ನಾಲ್ಕಾಣೆ ಹತ್ತು ಪೈಸೆ ಕಳೆದಿದ್ದಾರೆ. ಇನ್ನು ಇಪ್ಪತ್ತು ಮೂವತ್ತು ವರ್ಷದಾಗ ಅಷ್ಟು ಅರಣ್ಯ ನಾಶ ಆಗುತ್ತೆ. ಅದು ಆ ಅರಣ್ಯ ಅಲ್ಲಿ ನಾಶ ಆಗಿದ್ನ ನಮ್ಮ ಎರಡು ಲಕ್ಷ ಎಕರೆ ಜಮೀನೇನಿದೆ ಸಂಡೂರು ಸುತ್ತ, ಅಲ್ಲಿ ನನ್ನ ನಾಲ್ಕೈದು ಕೋಟಿ ಬೆಲೆ ಬಾಳುವ ಜಮೀನಿನಲ್ಲಿ ಅರಣ್ಯ ಬೆಳೆಸ್ತೀವಿ, ಅರಣ್ಯ ಬೆಳೆಸಿ ಕಣ್ಮರೆ ನಾವಾಗ್ತೀವಿ ಅನ್ನೋದನ್ನ ಅಲ್ಲಿ ನಾವು ಒಪ್ಕೊಂಡಿದ್ದೀವಿ. ಆ ಒಪ್ಕೊಂಡಿರೋದನ್ನ ಎಸ್ ಆರ್ ಎಮ್ ಅರ್ಜಿದಾರಿಗೆ ಒಂದು ಸಲ ಹನ್ನೆರಡು ಸಾವಿರ ಅರ್ಜಿ ಕೊಟ್ಟಿವಿ ಅರಣ್ಯ ಬೆಳೆಸ್ತು ಅಂತ. ಒಂದು ಸಲ ಸಂಘದ ಮಹಾಸಭೆ ಹದಿನೆಂಟನೇ ಇಸ್ವಿಯಾಗ ಠರಾವು ಪಾಸ್ ಮಾಡಿ ಕೊಟ್ಟಿವಿ ಆತಗ. ಮತ್ತೊಂದು ಸಲ ಈಗ ಮೊನ್ನೆ ನಾಲ್ಕು ಸಾವಿರ ಅರ್ಜಿ ಕೊಟ್ಟಿವಿ ಅರಣ್ಯ ಬೆಳೆಸ್ತು ಅಂತ ಆತಗ. ಅವರು ಕೂಡ ಅಲ್ಲಿ ಕೊಟ್ಟಿದ್ದಾರೆ.
ಈಗ ನಾವೇನು ಸಂಚಾಲಕ ಸಮಿತಿ ಇತ್ತು, ಹಿಂದಿನ ಸಂಚಾಲಕ ಸಮಿತಿ ಸದಸ್ಯರೇನಿದ್ರು ನನ್ನ ಹಿಂದೆ, ಅವ್ರು ಸ್ವಲ್ಪ ಇದರಿಂದ ದೂರ ಸರ್ಕೊಂಡಿದ್ದಾರೆ. ಕಾರಣಗಳು ಸಮಾಜಕ್ಕೆ ಜನರಿಗೆಲ್ಲ ಗೊತ್ತಿದೆ. ಅದು ಕಾರಣನೇ ಜಿಂದಾಲ್, ಮತ್ತೇನು ನೇರವಾಗಿ ಹೇಳ್ಬೋದು ಜಿಂದಾಲ್ ಅಂತ. ಯಾಕಂದ್ರೆ ಅಲ್ಲಿ ಬದುಕ್ತಾರೆ ಪಾಪ, ಅವರು ಬದುಕು ಕಟ್ಕೊಂಡಿದ್ದಾರೆ, ಅವ್ರ ಬದುಕು ಕೆಟ್ಟೋಗುತ್ತಂತ ಅವರು ಸರ್ಕೊಂಡಿರೋದ್ರಿಂದ ಈಗ ಇವರು ಈ ಇವರೆಲ್ಲರೂ ಕಲಿತು ಈ ಸಂಚಾಲಕ ಸಮಿತಿನ ಮುನ್ನಡೆಸ್ತಾರೆ. ನಾನು ಸಂಸ್ಥಾಪಕನಾಗಿದ್ದರೂ ಕೂಡ ಆರೋಗ್ಯ ಇಲ್ಲ ನನಗೆ, ಲಂಗ್ಸ್ ಪ್ರಾಬ್ಲಮ್ ಆಗಿದೆ. ಆಸ್ಪತ್ರೆಗೆ ಇವರೆಲ್ಲ ತೋರಿಸಿದ್ದಾರೆ ನನಗೆ, ಈಗ ಹದಿನೈದು ದಿನದಿಂದ ತೋರಿಸಿದ್ದಾರೆ ಆಸ್ಪತ್ರೆಗೆ ಹಾಕಿ. ಈಗ ಮನೆಗೆ ಬಿಟ್ಟು ಬರ್ತಾರೆ ನನ್ನ, ಮೈಸೂರಾಗೆ ವಾಸಿ ನಾನು, ಮೂಲ ನಿವಾಸಿ ಇಲ್ಲೇ. ಅದಕ್ಕೆ ಇವರು ಇವತ್ತು ಮುಂದೆ ಇವರು ಹೊನ್ನೂರು ಸ್ವಾಮಿಯವರು ಇದಕ್ಕೆ ಸಂಚಾಲಕರಾಗಿರ್ತಾರೆ. ಈ ಸಾರು ಸಬ್ ಅಸಿಸ್ಟೆಂಟ್ ಇವರು ಸಹ ಸಂಚಾಲಕ, ವಕೀಲರು ಸಹ ಸಂಚಾಲಕರು, ಇವರು ರೈತ ಮುಖಂಡರು, ಸಾವಿರಾರು ಜನ ಇದ್ದಾರೆ. ಇವರು ಸಹ ಸಂಚಾಲಕರಾಗಿ ಮನವಿದಾರಾಗಿರ್ತಾರೆ ಮುಂದೆ ಇವರು ಕೆ ಎಮ್ ಆರ್ ಸಿಗೆ ಮನವಿದಾರರು ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಈ ಸಂಚಾಲಕ ಸಮಿತಿಯ ನಾನಿವತ್ತು ಇವ್ರನ್ನ ಘೋಷಣೆ ಮಾಡ್ತಾಯಿದ್ದೀನಿ. ಇದು ತಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.